ಅಯ್ಯ ಅತ್ತಿ ಮಕ್ಕೊಂಬಿಟ್ಟಾರಲ್ಲ, ಎಬಸ್ಲಿ ಏನು ಬ್ಯಾಡು ಪಾಪ. ಸಾವಕ ಟವಲ್ ಇಲ್ಲೇ ಐತಿ, ಹೋಗಿ ಕೊಟ್ಟು ಬರ್ತಾನ ಅಂತ ಹೇಳ್ತಾನು. ಅವು ಸಜ್ಜಿ ರೊಟ್ಟಿ ಶೇಂಗಾದ ಹೋಳಿಗೆ ಕೊಟ್ಟು ಬಾ ಅಂದ್ರ ಕೊಟ್ಟು ಬರ್ತಾನು. ಏನಂತಾರೋ ಕೇಳ್ಬೇಕು. ಅಯ್ಯಯ್ಯವ, ಇವ್ರೇನು ಗುರ್ಕಿನ ಹೊಡಿಯತ್ತಾರಲ್ಲ, ಎಬ್ಸ್ಲೇ ಬೇಡ ಇವ್ರನ್ನ. ಅತಿ ಅತಿ ಅತ್ತಿರಿ ಅತ್ತಿರಿ ಅತಿ ಏ ಅತಿ ಅತ್ತಿರಿ.
ಏನ ರುಕ್ಮವ್ವ, ಬರೀ ಅತ್ತಿ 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 ಅದಕ್ಕೆ ಕಾಡ್ತಿಲ್ಲ, ಬರೀ ಮಕ್ಕಳಕ್ಕೂ ಕೊಡಂಗಿಲ್ಲ ನೋಡು. ಏನ್ ಇಷ್ಟು ಕಾಡ್ತಿದೀಯವ ನೀನು? ಆಗ ಯಾರ ಎಲ್ಲೂ ಸಾತ್ ಅಂತೇಳಿ ಬಂದ್ ಮಕ್ಕೊಂಡನು, ಮತ್ತೆ ಈಗ ಬಂದ್ ನಾನು ಎಬ್ಸತ್ತಿದ್ಯೇನ ನೀನು?
ಇಲ್ರಿ ಅತ್ತಿ, ಅದು ಸಾವಕ ಟವಲ್ ಇಲ್ಲೇ ಐತಲ್ಲ, ಅದಕ್ಕೆ ಅದನ್ನ ಕೊಟ್ಟ. ಸ್ವಲ್ಪ ತರಕಾರಿ ಏನಿರಾಕಿಲ್ಲ, ಎಲ್ಲ ಖಾಲಿ ಆಗಿತ್ತು. ಮತ್ತು ರಾತ್ರಿಗೆ ಅಡ್ಗೆ ಮಾಡಕ್ ಬೇಕಲ್ಲ, ಅದಕ್ಕಾಗಿ ನಿಮ್ಮನ್ನ ಎಬ್ಸಿರಾಯ್ತಂತ ಎಬ್ಸಾತೀನಿ ಅತ್ತಿ. ಏನು ತರ್ಬೇಕ್ರಿ ಅತ್ತಿ? ಕಾಯಿಪಲ್ಲೆ ಹೇಳ್ರಿ, ಇಲ್ಲ ನೀವು ಬರ್ತಾನಂದ್ರೆ ಬರ್ರಿ, ಇಬ್ರು ಕೂಡ ಹೋಗಿ ಬರೋಣ್ರಿ ಅತ್ತಿ.
ನಿನಗೆ ಗೊತ್ತಾಗಲ್ಲ ತಡಿಯವ, ನಾನು ಬರ್ತನು. ಅತ್ತ ನಾನು ಸ್ವಲ್ಪ ಪಕ್ಕ ತಕೊಂಬರ್ತೇನೆ ತಡಿ, ಇಬ್ರು ಕೂಡ ಹೋಗಿ ಬಂದ್ಬಿಡೋನು. ನನಗೂ ವಾಕಿಂಗ್ ಆಕತಿ. ತಿಂದು ತಿಂದು ತಿಂದ ದಪ್ಪ ಆಕತಿ ಬಿಟ್ಟನು. ಸ್ವಲ್ಪ ಅಡ್ಡಾಡಿದಂಗೂ ಆಗ್ತತಿ. ಚಲೋ ಆತಿ ಕರೆದಿದ್ದು. ತಡಿ, ಮಕ ತಕೊಂಬರ್ತಾನು, ಇಲ್ಲೇ ಇರಂಗಾರ. ಅಲ್ಲಿ ಮಠ ಹೋಗಿ ಒಂದು ಕಚ್ಚಿಲ್ ತಗೊಂಬಾ, ಅತ್ತ ತರಕಾರಿ ತಗೊಂಬಂದ್ಬಿಡೋನು.
ಹ್ಞೂ ಸರಿ ಆಯ್ತು ರೀ ಅತ್ತಿ, ಹೋಗಿ ನಾನು ಚೀಲ ತೊಗೊಂಡು ಬರ್ತೀನಿ. ನೀವು ಹೋಗಿ ಮಕ ತಗೊಂಬರ್ರಿ ಅತ್ತಿ. ಅತ್ತ ಅವರು ಸಾವಕ ಟವಲು ಅಲ್ಲೇ ಐತೆ ನೋಡ್ರಿ ಅತ್ತಿ, ತೊಗೊಂಬರ್ತಾರೆ ಅತ್ರಿ. ಚೀಲ ಹಾಕೊಂಡ ಹೋಗಿಬಿಟ್ರೆ ಆಯ್ತು ಅತ್ತಿ. ಅವ್ರದ್ದೇನು ಖಾಲಿ ಟವಲ್ ಹಂಗ ಏನ್ರಿ ನೀನು ಕೊಡೋಣ್ರಿ ಅತ್ತಿ ಅವರಿಗೆ?
ಏನ್ ಕೊಡ್ತೀಯವ, ಸಂಕ್ರಾಂತಿ ಮುಗಿದು ಇಷ್ಟು ದಿನ ಆತು, ಮತ್ತು ನಾವು ಈಗ ಸಜ್ಜಿ ರೊಟ್ಟಿ ಅವೆಲ್ಲ ಹೋಳಿಗೆ ಕೊಡಾಕತ್ರ ಏನಂತ ಆಕಿ? ಅಲ್ಲ, ಇಷ್ಟು ದಿನ ಆತು ಕೊಟ್ಟೇ ಇಲ್ಲ, ಈಗ ಕೊಡಾತಾರ ಅಂತ ಅನ್ನಂಗಿಲ್ಲ ಆಕಿ.
ಪಾಪ ಇಲ್ರಿ ಅತ್ತಿ, ಸಾವಕಾಕ ಹಂಗೇನಿಲ್ರಿ, ಚಲೋ ಅದಾಳ್ರಿ ಎಲ್ಲ, ಹಂಗೆ ಅನ್ನಂಗಿಲ್ಲ. ಒಯ್ಯನಂದ್ರೆ ಒಯ್ಯನ್ ನೋಡ್ರಿ ಅತ್ತಿ, ನೀವು ಹೆಂಗೆ ಹೇಳ್ತಾರೆ ಹಂಗ್ರಿ.
ಅಕ್ಕ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಕ್ಕ?
ಅಮ್ಮ ಕೈಪರಿ ತೊಗೊಂಬರಾಕ ಮಾರ್ಕೆಟ್ಗೆ ಹೋಗ್ಬೇಕನ್ನತ್ತ ನೋಡುವ. ಏನ ನೀನು ಬರ್ತೀಯ ಹಂಗಾರೆ?
ಮಾರ್ಕೆಟ್ಗಾ? ಇಲ್ಲ ಅಕ್ಕ, ನಾನು ಬರಲ್ಲ, ನೀವು ಹೋಗಿ ಬನ್ನಿ. ನಾನು ಬೇಕಿದ್ರೆ ಮನೆಯದೆಲ್ಲ ಗುಡಿಸ್ಲಾಕ. ಏ ನನ್ನ ಮಗ ತಗೊಂಬರ್ತೇನೆ ತಡಿಯ.
ಆಯ್ತು ರೀ ಅತ್ತಿ. ಬೇಡ ಬೇಡ ಗೀತಾ, ನೀನೆಲ್ಲ ಗೂಡ್ಸೋದಕ್ಕೂ ಹೋಗ್ಬೇಡ. ಬೇಕಿದ್ರೆ ನಮ್ಮ ಜೊತೆ ಬರ್ತಾನಂದ್ರೆ ಬಾ, ಮಾರ್ಕೆಟ್ಗೆ ಹೋಗಿ ಬರೋಣ, ನೋಡಕ್ಕೆಲ್ಲ ಚಂದ ಇರ್ತೈತಿ. ನೀನು ನೋಡಿಲ್ಲಲ್ಲ ಸಂತಿ ಹೆಂಗಿರ್ತೈತೆ ಅಂತೇಳಿ, ಸಂತಿ ನೋಡುವಂತೆ ಬೇಕಿದ್ರೆ ಬಾ ನಮ್ಮ ಜೊತೆಗೆ.
ಅತ್ತಿನ ಕೇಳ್ತಾನ ಅಕ್ಕ, ಮತ್ತು ಅವ್ರು ಕೇಳದ ಬಂದ್ರೆ ಏನ್ರ ಅಂದ್ರೆ ಏನು ಮಾಡೋದು? ಒಂದು ಮಾತು ಕೇಳ್ತಾನ, ಬಾ ಅಂದ್ರೆ ನಾನು ನಿಮ್ಮ ಜೊತೆಗೆ ಬಂದ್ಬಿಡ್ತೇನೆ ಅಕ್ಕ.
ಸರಿ ಸರಿ, ಕೇಳಿ ನೋಡು.
ಹ್ಞೂ, ಇದೇನವ ಇದು ಸಾವಕಂಟವಲ್ಲ?
ಹ್ಞೂ ನೋಡ್ರಿ ಅತ್ತಿ, ಇದಾರೆ ಇದನ್ನ ಕೊಟ್ಟಿದ್ರೆ ಆಕೆ ಅವತ್ತಕ್ಕ ಹೊಸಾದ ಕೊಟ್ಟಾಳ ಪಾಪ.
ಹೌದನಾ? ಸರಿ ಸರಿ ಆಯ್ತು ತಗೋ. ಇನ್ನು ಬರ್ತೀನವ ಸರಸ್ವತಿ?
ಹ್ಞೂ ಬರ್ತಾನೆ ಮಾತಾಡ್ರಿ ಅತ್ತಿ, ಕರ್ಕೊಂಡು ಹೋಗೋಣ್ರಿ.
ಹ್ಞೂ ರೀತಿ, ನನಗೂ ಮನ್ಯಾಗ ಕುಂತು ಕುಂತು ಸಾಕಾಗೈತ್ರಿ. ನಾನು ಡ್ಯೂಟಿಗೆ ಹೋಗಿದ್ನಲ್ಲ, ಅವ್ರೀಗ ಬೇಡ ಅಂದ್ರು. ಇನ್ನೊಂದು ಎರಡು ವಾರ ಬಿಟ್ಟು ಬಾ ಅಂದಾರ. ಮತ್ತು ನಾನು ಮನ್ಯಾಗಾರ ಕುಂತು ಏನು ಮಾಡ್ರಿ ಅತ್ತಿ, ನಾನು ಬರ್ಲ್ರಿ ಅತ್ತಿ ನಿಮ್ಮ ಜೊತೆ. ಇಲ್ಲ ಅಂದ್ರೆ ನೀವು ಮನ್ಯಾಗ ಇರ್ರಿ ಅತ್ತಿ, ನಾನು ಅಕ್ಕ ಹೋಗಿ ಬರ್ತೀವ್ರಿ. ಅಯ್ಯಯ್ಯವ್ವ ಸುಬ್ನಾತಿ, ಭಾಷಾನೇ ಅದಿ ಬಿಡು. ನಾನು ನನಗೆ ಕುಂತು ಕುಂತು ಸಾಕಾಗೈತಿ, ದಪ್ಪ ಆಗಿನೂ ಬರ್ತೇನೆ ನಡಿವ ರುಕ್ಮವ್ವ ಅಂತ ನಾನು ಅಂದ್ರ, ಈಗ ನೀನು ಮನ್ಯಾಗ ಕುಂದ್ರು ನಾನು ಹೋಗಿ ಬರ್ತೇನಂತ. ನಡಿ ಶಾನಾಳದಿ, ನೀನು ಬರ್ ನಡಿ, ಹೋಗು ಚೀಲ ತಗೊಂಬರೋಗ ಅನ್ನಿ. ಚೀಲ ತಗೊಂಬಂದಿ ರುಕ್ಮ ನೀನು ಹಂಗ ನಿಂತು ಬಿಟ್ಟಿಯಲ್ಲ ಮಾತಾಚ್ಕೊಂಡ.
ಬರ್ರಿ ಅತ್ತಿ, ತಗೋತೇನೆ ಬರ್ರಿ, ಅಲ್ಲೇ ಗೂಟಕ್ಕೆ ಹಾಕೇನು ಬರ್ರಿ, ತೊಗೊಂಡ್ ಬರ್ತೀನಿ.
ಎಲ್ಲೈತಿ ಹೇಳಕ್ಕ, ನಾನು ತಗೋತೀನಿ.
ಅಲ್ಲೇ ಗೂಟಕ್ಕೆ ಐತೆ ನೋಡಿ ಸರ್, ತೊಗೊಂಡು ಬಂದ್ಬಿಡು, ಹೋಗೋಣ ಹಂಗೆ.
ಸರಿ ಆಯ್ತು ಅಕ್ಕ. ರುಕ್ಮವ್ವ, ಇದನ್ನ ಟವಲ್ ಅದ್ರಾಗ ಹಾಕೊಂಡ್ಬಿಡು, ಹಂಗ ಹೋಗುನು. ಬರುವಾಗ ಅಲ್ಲಿ ಇವ್ರ ಮನೆಗೆ ಹೋಗಿ ಬಂದ್ರ ಆಯ್ತಕ್ಕ.
ಮತ್ತೆ ಯಾರ ಮನೆಗೆ ರೀ ಅತ್ತಿ? ಆ, ಇಲ್ಲೇ ಅಲ್ರಿ ಹೋಗಿ ಬರೋದು.
ಅಕ್ಕ, ಇಲ್ಲಿ ಎಲ್ಲಿ ನನಗ ಕಾಣಿಸಾತಿನ ಇಲ್ಲಕ್ಕ. ಅಯ್ಯ, ನೀನು ಹೋಗಿ ಹೋಗಿ ಅಕ್ಕಿಗೆ ಹೇಳಿದೇನ? ಅಲ್ಲ, ನೀ ಮಾಡಿದ್ಬಿಟ್ಟು ಅಕ್ಕಿಗೆ ಯಾಕೆ ಹೇಳಿದಿ? ಅಕ್ಕಿಗೆ ಏನು ಗೊತ್ತೈತಿ ಮನ್ಯಾಗಿಂದ? ಒಂದೇನು ಗೊತ್ತಿರೋದಿಲ್ಲ. ಈಗ ಅಕ್ಕಿ ಹೇಳಿದ. ಅದೇನೋ ಅಂತಾರಲ್ಲ, ನಾಯಿ ತನಗೆ ಹೇಳಿರ್ತಾನ ಬಾಲಕ ಹೇಳ್ತಾ ಅಂತೇಳಿ, ಹಂಗ ಆತ್ ನೋಡಿ ನಿಮ್ದು ಇಬ್ಬರದು. ಹೋಗಿ ಶನಿದಿ ಹೋಗಿ ತಗೊಂಬರೋ ನೀನ ಚೀಲ.
ಇವಳ ಸಲುವಾಗಿ ನಾನು ಅನಿಸ್ಕೋಬೇಕು. ನಾ ಹೇಳ್ದೆ ನಾ ತಗೋತೇನೆ ಅಂತ ಹೇಳಿ ದೊಡ್ಡದಾಗಿ ಏನು ಓಡ್ಬತ್ತಾ ಏನು ಗೊತ್ತೇ ಆಗತ್ತೆ, ನಾ ತಗೋತೇನೆ ಬಿಡಕ್ಕ ಅಂತ ಹೇಳಿ ಇದಕ್ಕೆ ಹೋಗಿ ಹೇಳಿದೆ ನಾನು ಹೋಗಿ ಹೋಗಿ. ಸರಸ್ವತಿ, ನಾನು ತಗೋತೀನಿ ಬಾರವ, ನೀನು ಸುಮ್ಮನೆ ನೀನು ಸಲುವಾಗಿ ಮಾತಾಕಿ ಅತ್ತಿ ನಾನು ಬೈತಾಳ ಬಾ.
ಸಿಕ್ತು ಅಕ್ಕ, ಸಿಕ್ತು, ತಗೊಂಡ್ ಬರ್ತೀನಿ ತಡಿ ಅಕ್ಕ. ಇದಲ್ಲ ಅಕ್ಕ, ಇದಲ್ಲ ಅತ್ತಿ. ಹ್ಞೂ ಯವ್ವ, ಅದ ನೋಡುವ, ಅದನ್ನಾರ ಅಂತ ಅಂದೆ ಅಲ್ಲಿ ತಗೋ, ಇದನ್ನ ಟವಲ್ ಅದ್ರಾಗ ಹಾಕಿಬಿಡು.
ಹೌದು ಸರ್, ಅದೇ ನಡೀರು ಹೋಗೋಣ.
ಕೊಡ್ರತಿ, ಅದ್ರಾಗ ಹಾಕ್ಬಿಡ್ತೇನ್ರಿ. ತಗೋ, ಅದ್ರಾಗ ಕಚಿಲ್ದಾಗ ಹಾಕಿಬಿಡಿ ಇದನ್ನ. ಹಾಕಿನಲ್ಲ ಅತ್ತಿ, ನಡ್ರಿ ಹೋಗೋ ನೀನು. ಅಲ್ಲ, ನೀನು ಸುಮ್ಮನೆ ಯಾಕೆ ಬರ್ತಿದಿ? ಮಹೇಶ್ ಒಬ್ಬ ಮನ್ಯಾಗ, ಹುಡುಗರು ನೋಡ್ರಿ ಮಕ್ಕೊಂಡವು. ನೀ ಮನ್ಯಾಗ ಇರು, ನಾನು ರುಕ್ಮ ಹೋಗಿ ಬರ್ತೇವೆ. ಸುಮ್ಮನೆ ನೀ ಯಾಕೆ ಬರ್ತಿದಿ? ನಿನಗೆ ಅಡ್ಡಾಡಿ ಮಾಡಿ ರೂಢ ಇರಂಗಿಲ್ಲ. ನೀನ್ ಮನ್ಯಾಗ ಇರು, ನಾವು ಹೋಗಿ ಬರ್ತೇವೆ.
ಹೌದು ಸರು, ಹುಡುಗರನ್ನು ಮಕ್ಕೊಂಡಾರ ಪಾಪ. ಮತ್ತು ಮಹೇಶ್ ಒಬ್ಬ ಅದಾನು. ಆಯ್ತು ಬಿಡು, ನಿಮ್ಮ ಮನ್ಯಾಗ ಇರು. ಸ್ವಲ್ಪ ಬೇಕಂದ್ರೆ ಚಾ ಮಾಡಿಕೊಡು ಮಹೇಶಗ, ಸಾಕು. ನಾವು ಹೋಗಿ ಬರ್ತೇವೆ ನಾನು ಅತ್ತಿ. ಸುಮ್ಮನೆ ಮತ್ತೆ ನೀನು ಒಬ್ಬಾಕಿ ಯಾಕೆ ಬರ್ತಿದ್ಯಲ್ಲ? ನೆಕ್ಸ್ಟ್ ಟೈಮ್ ಮತ್ತೆ ಮುಂದಿನ ವಾರ ಹೋಗಿರ್ತವಲ್ಲ, ಅವಾಗ ನಾನು ನೀನು ಹೋಗಿ ಬಂದ್ರಾತು.
ಸರಿ ಆಯ್ತು ಅಕ್ಕ, ನೀವು ಹೇಗೆ ಹೇಳ್ತೀರಾ ಹಂಗ. ನೀವು ಬಾ ಅಂತ ಬರ್ತೀನಿ, ಇಲ್ಲಾಂದ್ರೆ ಇಲ್ಲ. ಆ, ಅತ್ತಿ, ಮನೆಯದು ಎಲ್ಲ ಕಸ ಅದು ಹೊಡೆದ, ಬಲ ಎಲ್ಲ ಕಸ ಹೊಡೆದ ದೀಪ ಹಚ್ಚಲ್ರಿ ಅತ್ತಿ. ಬೇಡ ಬೇಡ, ಬಂದ್ ರುಕ್ಮ ಮಾಡ್ದ ತಗೋ, ನೀನು ಹೋಗು. ಹುಡುಗರು ನೋಡು, ಮತ್ತೆ ಮಹೇಶಿಗೆ ಏನ್ ಬೇಕು ಕೇಳಿ ಮಾಡ್ಕೊಡು, ಅಷ್ಟೇ ಸಾಕು ನೀನು. ಅದೆಲ್ಲ ಬಂದ್ ರುಕ್ಮ ನೋಡ್ಕೋತಾ. ಸರಿ ಆಯ್ತು ರೀ ಅತ್ತಿ.
ಅಲ್ಲ, ಆಕಿಗೇನು ಒಂದು ಮನೆ ಕಸ ಹೊಡೆದ ಬಲ ಕಸ ಹೊಡೆದ್ರ ಏನಾಗ್ತಿತ್ತು ಆಕಿಗೆ? ಈಗ ಬ್ಯಾಡ ಅಂತ ನೋಡು, ಎಷ್ಟಿರ್ಬಾರ್ದು ಈಕಿಗೂ. ಭಾಳ ಐತ್ ನಮ್ಮ ಅತ್ತಿದು. ಮತ್ತೆ ಸಂತಿ ಮಾಡ್ಕೊಂಡು ಬರೋದಲ್ಲ, ಮತ್ತೆ ಈ ಕಡೆ ಬಂದು ಮನೆ ಕಸ ಹೊಡೆದು ಮತ್ತೆ ಇವಾಗೆಲ್ಲ ಚುಮ್ಮರಿ ಚಾ ಮಾಡಿಕೊಟ್ಟು ಎಲ್ಲ ನಾನು ಮಾಡ್ಬೇಕು. ನಮ್ಮ ಅತ್ತಿನೂ ಅದಾಳ ಅದಾಳು, ಭಾಳ ಅದಾಳ. ಆಕಿನ ಆರಾಮ್ ಕುಂದ್ರಿಸಿ ಶ್ರೀಮಂತರ ಸೊಸೆ ಅಂತೇಳಿ ನನಗೆಲ್ಲ ಕೆಲಸ ಹಚ್ತಾಳ. ಏನು ಮಾಡೋದು, ನಮ್ಮ ಮನೆ ಬರೋಣ ಆಗೈತಿ. ನಡ್ರಿ ಅತ್ತಿ, ಹಂಗಾರೆ ಹೋಗೋಣ ನಾವಿಬ್ರಲ್ರಿ. ಮತ್ತೆ ಬಂದೆಲ್ಲ ನಾ ಕೆಲಸ ಮಾಡ್ಕೋಬೇಕು. ಯಾರು ಮಾಡ್ತಾರ್ರಿ ಮತ್ತೆ ಕೆಲಸ ಎಲ್ಲ?
ಹಾ, ಮಂದಿ ಬಂದು ಮಾಡ್ತಾರ, ನೀವು ಮಾಡ್ದ ಮತ್ತೆ ಮಂದಿ ಬರ್ತಾರ ಮನಿಗೆ ಮಾಡಾಕ?
ಅದಕ್ಕೆ ಹೇಳಿದ್ರು ನಾನು ಮತ್ತೆ ನಡ್ರಿ ಜಲ್ದಿ ಜಲ್ದಿ ಹೋಗಿ ಆಕಿ ಕೊಟ್ಟ ಮತ್ತೆ ಕೆಟ್ಟ ಮಾತಾಡ್ಕೊಂಡಿರ್ತಾ ಅಲ್ಲಿ ಅವ್ರಿಗೆ ಅಕ್ಕ ಗಟ್ ಕೊಟ್ಟ ಬರ್ಬೇಕಾದ್ರೆ ಲೇಟ್ ಆಕತಿ, ನಡ್ರಿ ಜಲ್ದಿ ಜಲ್ದಿ ಹೋಗೋಣ ಅಂತ ನೀ ನಾನು.
ಹ್ಮ್ ನಡಿ, ಚೀಲ ತಗೋ ಅದನ್ನ ಕೈಯಾಗಿಂದ. ಏನ್ ನಾನು ಹಿಡ್ಕೊಂಬರ್ಲ?
ಏ, ನಾನೇ ಹಿಡ್ಕೋತೀನಿ ನಡ್ರಿ ಅತ್ತಿ. ಏ ತಾರವ ಸರಸ್ವತಿ, ನಾನೇ ಹಿಡ್ಕೋತೀನಿ ಚೀಲತ.
ತಗೋ ಅಕ್ಕ. ಅತ್ತಿ ಎಷ್ಟು ಒಳ್ಳೆಯವ್ರು ಅದಾರ, ನನಗೆ ಏನು ಕೆಲಸ ಮಾಡಬೇಡ ಅಂತಾರು. ಆದ್ರೂ ಪಾಪ ಅಕ್ಕನ ಮಾಡ್ಬೇಕಾಕತಿ. ನಾನೇ ಈ ಸ್ವಲ್ಪ ಚಾಪಿ ಅದೆಲ್ಲ ಮಡ್ಚಿಟ್ಟ, ಮನೆಯದೆಲ್ಲ ಕಸ ಹೊಡೆದ, ನಾನು ಖಾಲಿ ಇರ ಕುಂತ ಏನ್ ಮಾಡ್ಲಿ? ಬರ್ತಾನಂದ್ರು ಬೇಡ ಅಂದ್ರು. ಅವರು ಮಕ್ಕೊಂಡಾರು, ಅವ್ರು ಮಕ್ಕೊಂಡ್ರಂತೂ ಜಲ್ದಿ ಹೇಳಂಗಿಲ್ಲ.
ಮಹಿ ಮಕ್ಕೊಂಡ್ಬಿಟ್ಟಾನು, ಹುಡುಗರು ಮಕ್ಕೊಂಡಾರ. ಹಂಗಾಗಿ ನನಗೂ ಕುಂತು ಬೇಜಾರಾಗೈತಿ. ಮೊಬೈಲ್ ನೋಡಿ ನೋಡಿ ಸಾಕಾಯ್ತು. ನೋಡೋಣ, ಕಸಾದ್ರೂ ಹೊಡಿತೇನೆ ಆ ಕಡೆ. ಪಾಪಕ್ಕ ಮತ್ತೆ ಹೋಗಿ ಬಂದು ಚುಮ್ಮರಿ ಮಾಡಿ ಚಾ ಮಾಡಿ ಎಲ್ಲ ಮಾಡೋರಕ ಆಕಿಗೂ ಸಾಕಾಗ್ತತಿ. ನಾನು ಸ್ವಲ್ಪ ಏನಾದ್ರೂ ಹೆಲ್ಪ್ ಮಾಡ್ರೆ ಆಕಿ ಖುಷಿ ಪಡ್ತಾಳ.
ಫಸ್ಟ್ ಸಾಮಕ್ಕಳ ಮನೆಗೆ ಹೋಗಿ ಅದನ್ನ ಟವಲ್ ಕೊಟ್ಟು ಆಮ್ಯಾಲ ಬೇಕಿದ್ರೆ ಮಾರ್ಕೆಟ್ಗೆ ಹೋದ್ರತನ್ರತಿ.
ನೋಡೋಣ ನೋಡೋಣ ನಡಿ, ಎಲ್ಲಿ ಹೋಗ್ಬೇಕಂತ ನನಗೂ ಗೊತ್ತಾಗತ್ತು. ನೋಡೋಣ ಬಾ. ವಾಕಿಂಗ್ ಮಾಡ್ಬೇಕಂತನೂ ದ- ದಿನ ವಾಕಿಂಗ್ ಮಾಡಕ ಹಂಗಿಲ್ಲ, ಏನು ಮಾಡೋದು?